ಇಲ್ಲಿ ತನ ವಾದ ಬತ್ತು ಮಾತ ವ್ಯವಹಾರ ಎಲ್ಲೆಲ್ಲಿಗೆ ಬತ್ತನೋ ತಮಗೆಲ್ಲ ಗುರುತೈತಿ. ಆತ್ಮೀಯ ಬಂಧುಗಳೇ, ಒಂದು ಮಾತು ಹೇಳ್ತೀನಿ, ಕೊನೆ ಮಾತು. ತಾವೆಲ್ಲ ನಮಸ್ಕಾರ, ಕೊನೆ ಸಂಧಿ ನಮಸ್ಕಾರ ಮಾಡಿ. ಯಾಕೆ ಹೇಳ್ತೀನಿ ಈ ಮಾತು ಅನ್ನೋದು ತಾವೆಲ್ಲ ಲಕ್ಷ್ಯ ಇಟ್ಕೋಬೇಕು. ಏನಾಗ್ಯದ್ರಿ? ಹಾ, ಏನಾಗ್ಯದ್ರಿ? ಏನಾಗ್ಯದ್ರಿ? ಈ ಕಡ್ರಿ. ಹಾ, ಇಲ್ಲಿ ಇಲ್ಲ, ನೀವು ಕೈ ಮಾಡಕತ್ತಿಲ್ಲ, ನಮಗ ಅನಸಲ್ಕತ್ತಿತ್ತು. ಹಾ, ಇಲ್ಲಿ ಭಾಳ ಸಂತೋಷ. ನಮ್ಮ ಗದಿಗೆ ಅವರು ಗದಿಗೆ ಮಹಾರಾಜಗಳು ಯಾಕಡೆ ನಮ್ಮ ಕಡೆ ಕೈ ಮಾಡ್ಲಕತ್ತಾರ ಅನ್ನಿಸ್ತು. ಇಲ್ಲಿ ಆ ಹೋದ ಪಾಳದೊಳಗ ನಾ ಮಾತಾಡ್ಕೋತ ಮಾತಾಡ್ಕೋತ ಹೋಗಿ, ಇದು ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲಾ, ಇದು ಮುರುಗೇಂದ್ರ ಅಪ್ಪಗಳು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ಅದಂತೇಳಿ ಮುರುಗೇಂದ್ರ ಅಪ್ಪಗಳು ಬೈಲು ಕಡೆಗೆ ಹೋದಾಗ ಒಂದು ತಾಂಬರ ಬಂದಿ ಇತ್ತು. ಅದು ಒಬ್ಬ ರೈತ ಕೂಡ್ಸಲಕ್ ನಿಂತಿರಂತ ನಾನು ಹೇಳಿದಾಗ ಅವ್ರು ಒಂದು ಚುಲ್ಲಕ್ ಮಾತಾಡಿದ್ರು, ನೀವೆಲ್ಲ ಕೇಳಿರಲ್ಲ. ಅವ್ರ ಅಪ್ಪಗಳು ಮಠ ಬಿಟ್ಟು ಹೋಗ್ತೀರ ಅನ್ನೋದು ಕೇಳ್ತಾರೆ. ಅಂದ್ರ ಮಠದಾಗ ಎರಡಕ್ಕೆ ಬತ್ತಂದ್ರ ಮಠದಾಗ ಹೇಳ್ತಿದಾರ ಅನ್ನೋದು.
ಏನ್ ಮಾತಾಡ್ತೋ ಮಾಸ್ತರ?
ವಿಚಾರ ಅಲ್ಲ, ಹಂಗಲ್ಲ, ತಿಳ್ಕೊಂಡು ಮಾತಾಡು.
ನೀ ಬರೋಣ ಮನೆಗೆ ಮಾಡ್ತೇವೆ.
ಅದು ಬಿಡು, ಅದೇನು ಚುಲ್ಲಾಕ್ ಮಾತು ಅದು ಬೇಕಾಗಿಲ್ಲ ನಮಗ. ಇಲ್ಲಿ ಒಂದು ಮಾತ ಸತ್ಯ ಆಗ್ಬೇಕು, ಸುಮ್ಮ ಮಾತಾಡಿ ಹೋಗೋದಲ್ಲ. ಏನು ಸತ್ಯ ಆಗ್ಬೇಕಂದ್ರೆ ಇದು ನಮ್ಮ ಬೇವನೂರು ಕ್ಷೇತ್ರ. ಇಲ್ಲಿ ಒಂದು ಮಾತು ಕೇಳಿದ್ರು ಅವರು, ದೇವಲೋಕದ ಕೊರವಿ ಮಾಧುಲಿಂಗನ ತಾಯಿ ತಂದಿ ಆ ನಾತ್ಯಪೋತೆ ಜಾಬವನಗೌಡ ಕನ್ನವಗ ಉಳಿಸ್ಲಿಕ್ಕೆ ಬಂದಾರ ಅನ್ನುವಂಥ ವಿಚಾರ ನಾ ಮಾತಾಡಿದಾಗ ಒಂದು ಮಾತು ಹೇಳಿದ್ರು, ನಿಮ್ಮ ಕೊರವಿ ಎಲ್ಲಿ ಆಳದ ಅಂತ ಕೇಳಿದ್ರು. ನಾವು ಇಲ್ಲಿ ನೋಡ್ಲಕ್ಕಾಗಿ ನಿಲ್ಕೋಡ್ದಾಗ ಅದಾಳ, ಮತ್ತ ದೇಶುಣಿಗೆ ಅದಾಳ, ನಮ್ಮೂರಾಗ ಅದಾಳ, ನಮ್ಮೂರ ಹೆಸರು ಹೇಳಬಾರ್ದು ಅಂತೇಳಿ ನಾನು ಅಲ್ಲಿ ಸುತ್ತಿನ ಹಳ್ಳಿ ಹೆಸರು ಹೇಳಿದೆ. ಒಂದು ಮಾತು ಅಂದಾರ, ನೀವೆಲ್ಲ ದೈವದವ್ರು ಕಾಟ ಮಾಡ್ಬೇಕು. ಏನು ಕಾಟ ಮಾಡ್ಬೇಕಂದ್ರ ಏಳು ಮಕ್ಕಳ ತಾಯಿಗೆ ಕೊರವಿ ಅತ್ತಾರ ತಂದಾರಲ್ರಿ, ಅಂದಾರಲ್ರಿ.
ಹೌದಾ?
ನೀವೆಲ್ಲ ಕೇಳಿರಲ್ಲ. ಏ ಕಲಮೇಶ್ ಮಾಸ್ತರ, ಶಾಣೆ ಆಗಿ ಇಲ್ಲಿ ತನ ಬಂದಿದಿ, ಇವಾಗ ಹುಚ್ಚಾದಿನಿ ಈ ಕೊನೆ ಪಾಳ್ಯದೊಳಗ. ಯಾಕೆ ಕೇಳು, ಅಲ್ಲ ಏಳು ಮಕ್ಕಳ ತಾಯಿನೇ ಬ್ಯಾರೆ, ಕೊರವಂಜಿನೇ ಬ್ಯಾರೆ, ಮಲತಾಯಿನೇ ಬ್ಯಾರೆ, ಕಾಸ ಹಡದ ಅವ್ವನೇ ಬ್ಯಾರೆ.
ಯಾಕ? ಕೊರವಂಜಿನೇ ಬೇರೆ.
ವಿಚಾರ ಮಾಡಿ ಮಾತಾಡು. ಯಾಕೆ ಕೇಳ, ಏಳು ಮಕ್ಕಳ ತಾಯಿ ಬ್ಯಾರೆ ಅದಾಳ, ಯಾರು ಹೊರ್ತದೇನೋ ನಿನಗ?
ಹೌದಾ?
ಯಾಕ್ರಿ ಹಿರಿಯರು ಏನೇ ಕೊಡ್ತು ಮಾತ್ ಮರಿಗೆ ನಿಂದೆ ಆಡಿದಾರ ತಪ್ಪಲಾರದ ನರಕು. ಬಹುತೇಕ ಮಹಾರಾಜರು 25 ವರ್ಷದ ಹಿಂದೆ ಮಾಡಿದ ಪದ್ಯ ಅದೊಂದು ಎರಡು ನುಡಿ ಹಾಡ್ತಾ ಇದ್ದೆವು. ತಾವೆಲ್ಲರೂ ಶಾಂತತೆ ವಹಿಸಿಕೊಂಡು ಕೇಳಿ. ಈ ಪದ ಆದ ನಂತರ ಮಂಗಳಾರತಿ ಮಾಡೋಣ ಅಂತಕ್ಕಂಥ ಮಾತನ್ನ ತಿಳಿಸಿಕೊಂಡ.
ಹಲೋ, ದಯವಿಟ್ಟು ಯೂಟ್ಯೂಬ್ದವರು ಬಹುಶಃ ಏನು ಕಮಿಟಿ ಅವ್ರಲ್ಲ, ಈ ಕಮಿಟಿ ಹಿರಿಯರು ಎಲ್ಲ ಫೋಟೋ ಯೂಟ್ಯೂಬ್ದಾಗ ಬರಂಗ್ ಮಾಡಪ್ಪಿ ತಮ್ಮ. ಈ ಜಾತ್ರಾ ಕಮಿಟಿ ಹಿರಿಯರು ಯಾರಿದ್ರಿ ಇನ್ನು ಯಾರಾದ್ರೂ?